ತೋರಿಸ್ತಾ ಇದ್ದೀನಿ ನೋಡಿ, ಸುಮಾರು ದಪ್ಪ ಇದೆ. ಅಲ್ಲಿ ದೇವಸ್ಥಾನ ಮುಂಭಾಗ ಅರ್ಧಾನು ಇಲ್ಲ. ವೈಟ್ ಟಾಪಿಂಗು, ವೈಟ್ ಟಾಪಿಂಗ್ ಇದು. ಎಲ್ಲಿದೆ ವೈಟ್ ಟಾಪಿಂಗು? ಒಂದೊಂದ್ ಕಡೆ ಒಂದೊಂದ್ ಕಡೆನಾ? ಇಲ್ಲಿ ದಪ್ಪ ಅಂತೆ, ಅಲ್ಲಿ ಸಣ್ಣ ಅಂತೆ, ಅಲ್ಲಿ ಏನು ಇಲ್ಲ ಅಂತೆ. ಅವ್ರು ಕೆಲಸ ಮಾಡ್ತಾ ಇದ್ದವರು, ನಾನು ಮೊನ್ನೆ ಕೇಳ್ಪಟ್ಟೆ, ದೊಡ್ಡ ದೊಡ್ಡವ್ರ ಹೆಸರು ಹೇಳ್ತಾರಂತೆ. ಅದಕ್ಕೆ ಯಾರು ಮುಂದೆ ಬರಲ್ಲ ಮಾತಾಡಕ್ಕೆ. ಅಜ್ಜಲ್ಜಿ ಹೊಡೆದೋಗಿದೆ ಪೈಪು. ಇದು I S I mark pipe ಇದು. ಇಲ್ಲಿ ಯಾವ ಇಯರ್ದು ಕೆಲಸ, ಎಷ್ಟು ಕೋಟಿ ಕೆಲಸ, ಎಷ್ಟು ದಿನದಲ್ಲಿ ಕೆಲಸ ಮುಗಿಯತ್ತೆ, ಇದು ಪಲ್ಕ ಹಾಕ್ಬೇಕು. ನಮ್ಮ ಕಾಳೇಶ್ವರ ದೇವಸ್ಥಾನದಲ್ಲಿರುವಂತಹ ಮುಂಭಾಗ ವೈಟ್ ಟಾಪಿಂಗು ಸುಮಾರು ತಿಂಗಳಿಂದ ಕೆಲಸ ನಡೀತಾ ಇದೆ. ಎಲ್ಲ ತ್ಯಾಪೆ ಕೆಲಸ ಇಲ್ಲಿ ಕಾಣ್ತಾ ಇದೆ. ಬರೀ ಎಷ್ಟೊಂದು ಸಣ್ಣ ಇದೆ ನೋಡಿ. ಸಂಬಂಧಪಟ್ಟ ಬಿ ಬಿ ಎಂ ಪಿ ಅಧಿಕಾರಿಗಳೇ, ಸ್ಥಳೀಯ ಶಾಸಕರೇ ನೋಡಿ, ಇಷ್ಟೇ ಇರೋದಿಲ್ಲಿ. ಇಲ್ಲಿ ನೋಡಿ ಉದ್ದ ಇದೆ, ಮುಕ್ಕಾಲು ಮೀಟರ್. ಒಂದ್ ಕಡೆ ಸಣ್ಣ ಇದೆ, ಒಂದ್ ಕಡೆ ದಪ್ಪ ಇದೆ ನೋಡಿ. ಇದು ಸ್ಲಾಬು ಹೋದ ವರ್ಷ ಹಾಕಿರೋದು, ಬಿಲ್ ಪಾಸ್ ಮಾಡ್ಕೊಂಡು ಹೋದ್ರು ನೋಡಿ. ಇದು ಕೇಬಲ್ ಎಲ್ಲ ಕಟ್ಟಾಗಿದೆ, ನೀಟಾಗಿ ಕೆಲಸ ಆಗಿಲ್ಲ. ಮಳೆ ನೀರು ಎಲ್ಲಿ ಹೋಗುತ್ತೆ? ಇಷ್ಟು ಸಾಕ? ಎಂಟೈರ್ ಮೈಸೂರು ಬ್ಯಾಂಕಿಂದ ಉಪ್ಪಾಪೇಟೆಯಿಂದ ಬರೋಂಥ ನೀರು ನಮ್ಮ ಸುಲ್ತಾನ್ಪೇಟೆಗೆ ಬರುತ್ತೆ. ಮೋರಿ ಮೋರಿ ಕೆರೆ ಆಗೋಗುತ್ತೆ. ಏನಾದ್ರೂ ಒಂದು ವ್ಯವಸ್ಥಿತ ಆಗಿ ಒಂದು ಪ್ಲಾನ್ ಮಾಡಿದ್ದೀರಾ? ಸುಮ್ಮನೆ ಹಾಕಿ ವೈಟ್ ಟಾಪಿಂಗು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಒಂದು ಪ್ಲಾನ್ ಮಾಡಿ ಮೂರು ದಿನ ಜಂಟಿ ಒಂದು ಮೀಟಿಂಗ್ ಮಾಡಿ, ಒಳ ಚರಂಡಿ ಎಲ್ಲಿ ಬರಬೇಕು, ಏನ್ ಮಾಡಬೇಕು, ಜನಗಳಿಗೆ ಯಾವ ರೀತಿ ಅನುಕೂಲ ಆಗತ್ತೆ, ಸ್ಥಳೀಯರ ಒಪಿನಿಯನ್ ಏನಾದ್ರು ಕೇಳಿದ್ದೀರಾ? ಇಲ್ಲಿ ವರ್ತಕರಿದ್ದಾರೆ, ಅಂಗಡಿಯವರಿದ್ದಾರೆ.
ಸರ್, ಆರು ತಿಂಗಳಿಂದ ಕೆಲಸ ನಡೀತಾ ಇದೆ, ನಿಂತೇ ಇಲ್ಲ ಕೆಲಸ, ಆಯಿತಾ? ಅಂದರೆ ನಾವೇನಾದ್ರು ರಿಕ್ವೆಸ್ಟ್ ಮಾಡಿದ್ರೂ ಅವ್ರ ಮಾತು ಕೇಳಲ್ಲ. ಅವರು ಅವ್ರ ಬಗ್ಗೆನೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ, ಮಾಡ್ತಾ ಹೋಗ್ತಾರೆ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ. ಆರು ತಿಂಗಳಿಂದ ನಾವು ವ್ಯಾಪಾರನೇ ಮಾಡಿಲ್ಲ ಒಂಚೂರು. ಭಾಳ ಭಾಳ ಕಷ್ಟ ಆಗ್ತಾಯಿದೆ, ಆಯಿತಾ? ಇವರು ಸುಮ್ಮನೆ ನಮಗೆ ಅಡ್ವಾಂಟೇಜ್ ತೊಗೊಳ್ತವ್ರೆ, ನಿಧಾನಾಗಿ ಮಾಡ್ತವ್ರೆ ಕೆಲಸ. ಫಾಸ್ಟಾಗಿ ಮಾಡಿ ಅಂದ್ರೂ ಫಾಸ್ಟಾಗೂ ಮಾಡ್ತಾಯಿಲ್ಲ. ಜನರು ಬಿಡ್ತಾಯಿಲ್ಲ ರೋಡಿಗೆ. ರೋಡ್ ಎರಡು ಕಡೆನೂ ಬ್ಲಾಕ್ ಮಾಡ್ತಾವ್ರೆ. ಪಾಪ ಕೂಲಿಗಳು ಗೈ ಗಾಡಿ ಎಳ್ಕೊಂಡು ಹೋಗ್ತಾರೆ ನೋಡಿ, ಎಲ್ಲ ಕೆಳಗೇನೆ ಇರೋದು, ಆಯಿತಾ? ಪಾಪ ಅವ್ರು ಎಲ್ಲೆಲ್ಲೋ ಸುತ್ಕೊಂಡು ಹೋಗ್ಬೇಕು, ಭಾಳ ಕಷ್ಟ ಆಗ್ತದೆ ಎಲ್ಲರಿಗೆ.
ಆರು ತಿಂಗಳು ಆರು ತಿಂಗಳು ಮೇಲಾಗಿದೆ. ಈ ಬಿಸಿಲು ಬರೋ ಟೈಮಲ್ಲಿ ಏನು ಮಾಡಲ್ಲ, ಈ ಮಳೆಗಳು ಈ ಥರ ಟೈಮಲ್ಲಿ ಬಂದು ಈ ಥರ ಮಾಡ್ತಾರೆ. ಇಲ್ಲಿ ನೋಡ್ತಾರ ಜನಗಳಿಗೆ ಮತ್ತು ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಆಟೋ ಡ್ರೈವರ್ಗಳಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ, ಇವಾಗ ಈ ರೋಡ್ಗೆ ಸ್ವಲ್ಪ ಹಿಂಗೆ ಬರ್ಬೇಕಾದ್ರೆ ನೋಡಿ, ಇಲ್ಲಿ ಹೆಚ್ಚು ಕಮ್ಮಿ ನಾಲ್ಕೈದು ಕಿಲೋಮೀಟರ್ ಬರ್ಬೇಕು, ಎಲ್ಲ ರೋಡು ಜಾಮು. ಈ ಥರ ಈ ಸರ್ಕಾರ ಬಂದು ಇವ್ರು ಜಗಳಗಳು ಆಡ್ಕೊಂಡು ನೋಡಿ, ಇದನ್ನೆಲ್ಲ ಯಾರು ನೋಡ್ತಾನೆ ಇಲ್ಲ. ಇಲ್ಲಿ ಅಧಿಕಾರಿಗಳು ಇಲ್ಲಿ ಬಂದು ನೋಡ್ಬೇಕು ಇಲ್ಲಿ.
ನೋಡಿ, ನಮ್ಮ ಕೆ ವಿ ಟೆಂಪಲ್ ಸ್ಟ್ರೀಟು ಮತ್ತು ಸುಲ್ತಾನ್ಪೇಟೆ ನೋಡಿದ್ರಿ ನರಕ ದರ್ಶನ. ಇದು ಪಾಪದ ದರ್ಶನ, ಗಾಂಧಿನಗರದ ಪಾಪದ ಕೊಡ ಇಲ್ಲಿ.
ಯಾವ ರೀತಿನೂ ಕೆಲಸ ಕಾಮಗಾರಿ ಯಾವ ರೀತಿ ಚೆನ್ನಾಗಿ ಆಗಲ್ಲ, ಯಾರು ನೋಡೋರು ಇಲ್ಲ ಇಲ್ಲಿ. ಈ ವೈಟ್ ಟಾಪಿಂಗು ಒಂದೊಂದು ಕಡೆ ಒಂದೊಂದು ಥರ ಇದೆ. ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಈ Suddigara ವಾಹಿನಿ ತರುತ್ತಾ ಇವ್ರಿಗೆ ಯಾವುದೇ ರೀತಿಯಲ್ಲಿ ಬಿಲ್ ಪಾಸ್ ಆಗದಂತೆ ತಡೆ ಹಿಡಿಯಲು ಮತ್ತು ಸ್ಥಳ ಪರಿಶೀಲನೆ ಮಾಡಿ ಆಮೇಲೆ ಆಯುಕ್ತರು ಸ್ಥಳ ಪರಿಶೀಲನೆ ಮಾಡಿದ ಮೇಲೆ ಬಿಲ್ ಪಾಸ್ಗೆ ಮುಂದಿನ ಕ್ರಮ ತಗೊಳ್ಳಿ ಅಂತ ಈ Suddigara ವಾಹಿನಿ ಮನವಿ ಮಾಡುತ್ತದೆ. ಇದುವರೆಗೂ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಕೇಳಿದ್ರೆ ನಾಲ್ಕು ತಿಂಗಳಾಯ್ತು, ನಾಳೆ ಬನ್ನಿ ಇವತ್ತು ಬನ್ನಿ ಅಂತಾರೆ. ಯಾಕೆ ಸ್ವಾಮಿ ಕೊಡಲ್ಲ? ಈ ಕೆಲಸ ನಡೀತಾ ಇದೆಯಲ್ಲ, ಇಲ್ಲೊಂದು ಫಲಕ ಹಾಕಿದ್ದೀರಾ? ಫಲಕ ಇಲ್ಲಿ ಯಾವ ಇಯರ್ದು ಕೆಲಸ, ಎಷ್ಟು ಕೋಟಿ ಕೆಲಸ, ಎಷ್ಟು ದಿನದಲ್ಲಿ ಕೆಲಸ ಮುಗಿಯತ್ತೆ, ಇದು ಫಲಕ ಹಾಕ್ಬೇಕು ಸ್ವಾಮಿ. ಬಿ ಬಿ ಎಂ ಪಿ ಆಯುಕ್ತರ ಮತ್ತು ಸ್ಥಳೀಯ ಶಾಸಕರೇ, ತಾವು ಕಾಮಗಾರಿ ಪೂಜೆ ಮಾಡ್ತಾ ಇದ್ದೀರಂತ ಬೋರ್ಡ್ಗಳು ಫ್ಲೆಕ್ಸ್ಗಳು ಹಾಕಿಸ್ತಿರಲ್ಲ, ಈ ವರ್ಷದ ಕೆಲಸ ಇಷ್ಟು ದಿನ ಒಳಗಡೆ ಕೆಲಸ ಮುಗಿಯತ್ತೆ, ಇಷ್ಟು ಕೋಟಿ ಕೆಲಸ, ಕಂಟ್ರಾಕ್ಟ್ರಿ ಗುತ್ತಿಗೆದಾರ ಇಂಥವ್ರು ಹಾಕ್ಬೇಕು ಸ್ವಾಮಿ, ತಾವು ಹಾಕಿಸ್ಬೇಕು. ಎಲ್ಲೂ ಇಲ್ಲ ಫಲಕಗಳು, ಸುಮಾರು ಜಾಗ ಕೆಲಸ ನಡೀತಾ ಇದೆ. ತಕ್ಷಣ ಇದಕ್ಕೆ ಕ್ರಮ ಕೊಳ್ಳಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.